ಮುಂದಿನ ಮತ್ತು ಕೊನೆಯ ಪ್ರಶಸ್ತಿ ಪತ್ರಕರ್ತ ಶ್ರೀ ವಿನಾಯಕ್ ರಾಮ್ ಕಲಗಾರ್. ಇವರು ಬಹಳ ಆತ್ಮೀಯರು ವೆಂಕಣ್ಣ ಅವರಿಗೆ. ಸೊ ಅವರು ಬಹಳಷ್ಟು ಆರಾಧಿಸುವಂತಹ ಹಿರಿಯ ಪತ್ರಕರ್ತರು ಶ್ರೀ PG Srinivas ಮೂರ್ತಿಯವರ ಸ್ಮರಣಾರ್ಥ ನೀಡುವಂತಹ ಪ್ರಶಸ್ತಿ ಗೀತರಚನೆಕಾರರಿಗೆ. ಈ ವರ್ಷ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್. ಬಹಳ ಹೆಮ್ಮೆಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೇನೆ. What a talent is. ನೀವು ಖುಷಿಯಲ್ಲಿದ್ದಾಗ ಕೂಡ ನೀವು ಪ್ಲೇ ಮಾಡಿದ್ರೆ ಯೂಟ್ಯೂಬಲ್ಲಿ ಅವರ ಹಾಡುಗಳನ್ನ ಕೇಳಿ ಆನಂದಿಸ್ಬೋದು. ದುಃಖದಲ್ಲಿದ್ದೀವಿ, ಪ್ಯಾಥೋ ಮೋಡ್ಗೆ ಹೋದಾಗ್ಲೂ ಕೂಡ ಇವರ ಹಾಡುಗಳೇ ನೆನಪಾಗತ್ತೆ. ಆದ್ರೆ ಇವತ್ತು ಅವರು ಪ್ರಶಸ್ತಿ ಪಡ್ಕೊಳ್ತಾ ಇರೋದು ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ದ್ವಾಪರ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ಎಲ್ರಿಗೂ ಇಷ್ಟ ಆಗಿದೆ. ಸೊ ಅಭಿನಂದನೆಗಳು ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್.
ಸರ್ ಶ್ರೀನಿವಾಸ ರಾಜು ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಬನ್ನಿ ಬನ್ನಿ ಬನ್ನಿ. ಯಾಕೆ ಸಿನಿಮಾ ನಿರ್ದೇಶಕರು ಇವರು ಸಿನಿಮಾ ಮಾಡಿದಕ್ಕೆ ಹಾಡು ಬರೆಯೋಕ್ಕಾಯ್ತು, ಸಂಗೀತ ಕೊಡೋಕ್ಕಾಯ್ತು, ಅಥವಾ ನನಗೂ PRO ಕೆಲಸ ಸಿಕ್ತು. ಹಾಗಾಗಿ ಶ್ರೀನಿವಾಸ ರಾಜು ಉಪಸ್ಥಿತಿ ಇರಬೇಕು. ಇನ್ನೊಂದು ಹೇಳಕ್ಕೆ ಒಂದು ಬಯಸ್ತೀನಿ. ಈ ಪ್ರಶಸ್ತಿ ವಿನಾಯಕ ರಾಮ್ ಅವರು ಗೀತರಚನೆಗೆ ಶುರು ಮಾಡಿದ್ರು. ರಾಘವೇಂದ್ರ ಚಿತ್ರವಾಣಿದು ಎರಡನೇ ಸರಿ ನೀವು ಪ್ರಶಸ್ತಿ ಪಡಿತಾ ಇದ್ರಿ. ಆದರೆ ಇವತ್ತು ಅಚಾನಕ್ PG Srinivasa Murthy ಅವರು ಶ್ರೀಮತಿ ಅವರು ತೀರ್ಕೊಂಡು ಸುಮಾರು 12 ದಿವಸ ಆಯಿತು. I think ಇವತ್ತೇ ನನಗೆ ಮೊನ್ನೆ ಶಶಿ ಫೋನ್ ಮಾಡಿದ್ರು, ವೈಕುಂಠ ಸಮಾರಾಧನೆ ಬರಬೇಕು ಅಂದರು. ಬಟ್ ನಾನು ಪಾಪ ಅವ್ರಿಗೇನು ಹೇಳಕ್ ಹೋಗಿಲ್ಲ, ಅವ್ರು ದುಃಖದಲ್ಲಿ ಇರ್ತಾರೆ ಅಂತ ಹೇಳಿ. ಅದೊಂದು ಹೇಳಬೇಕಾಯ್ತು, ಯಾಕಂದ್ರೆ ಎಷ್ಟೊಂದು ಜನಕ್ಕೆ ಗೊತ್ತೋ ಗೊತ್ತಿಲ್ಲ, ನಮ್ಮ ಪತ್ರಕರ್ತರ ಸ್ನೇಹಿತರೆಲ್ಲ ಇಲ್ಲೇ ಇದ್ದಾರೆ. ಹಾಗಾಗಿ PG Srinivasa Murthy ಹೆಸರು ತಗೊಳ್ತಿರೋ ಪ್ರಶಸ್ತಿ, ಅಭಿನಂದನೆಗಳು ಸರ್, thank you.
ಅವರ ಮೊದಲನೇ ಸಿನಿಮಾದ ನಿರ್ಮಾಪಕಿ ನಮ್ಮ ಮೀನಾಕ್ಷಿ ಜಯರಾಮ್ ಅವರು. ಮೀನಾಕ್ಷಿ ಜಯರಾಮ್ ಅವರು ಮೊದಲಿಗೆ ಅವಕಾಶ ಕೊಟ್ಟಂತಹ ಅನ್ನದಾತೆ ಗಾಜಿನ ಮನೆ ಸಿನಿಮಾಗೆ. ಸೊ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅನ್ನೋ ಭಾವನೆ. ಯಾವ ಚಿತ್ರಕ್ಕೆ ಪ್ರಶಸ್ತಿಯನ್ನ ಪಡ್ಕೊಳ್ತಿದ್ದಾರೆ, ನಿರ್ದೇಶಕರು ವೇದಿಕೆಯಲ್ಲೇ ಇದ್ದಾರೆ. ಮೊದಲಿಗೆ ಅವಕಾಶ ಕೊಟ್ಟಂತಹ ನಿರ್ಮಾಪಕಿಯು ವೇದಿಕೆಯಲ್ಲೇ ಇದ್ದಾರೆ. ಶುಭವಾಗ್ಲಿ ಈ ಅಪ್ರತಿಮ ಪ್ರತಿಭೆಗೆ ಒಂದು ಜೋರು ಕರತಾಡನ ಬರ್ಲಿ. ಈವರೆಗೂ 1000 ಸಿನಿಮಾಗಳಿಗೆ 3000 ಹಾಡುಗಳನ್ನ ಬರೆದಿದ್ದಾರೆ. ಬರೆದ ಹಾಡುಗಳಿಗೆ ಖ್ಯಾತ ಸಂಗೀತ ಸಂಯೋಜಕರು ರಾಜನ್ ನಾಗೇಂದ್ರ ಅವರಿಂದ ಹಿಡಿದು ಇಳೆಯರಾಜ, ಹಂಸಲೇಖ, ಹರಿಕೃಷ್ಣ ಅವರು, ಅರ್ಜುನ್ ಜನ್ಯ ಮುಂತಾದ ಸಂಗೀತ ದಿಗ್ಗಜರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಶುಭವಾಗ್ಲಿ ತಮಗೆ ಎಂದೆನ್ನುತ್ತಾ, ಕ್ಲಾಸ್ಗೆ ಕ್ಲಾಸು, ಮಾಸ್ಗೆ ಮಾಸು, ಎಲ್ಲಾ ತರದ ಸಾಂಗ್ ಬರೆಯುವಂತಹ ಅಪರೂಪದ ಗೀತ ರಚನೆಕಾರರು. 15 ವರ್ಷಗಳು, 25 ವರ್ಷಗಳು ತುಂಬಿದೆ. ಓ ಸೂಪರ್, ಬೆಳ್ಳಿ ಹಬ್ಬ. 2000 ಇಸ್ವಿಯಲ್ಲಿ ಪ್ರಾರಂಭಗೊಂಡಂತಹ ಈ ಜರ್ನಿ ಬಹುದೂರ ಬಂದಿದ್ದೀರಾ, ಇನ್ನೂ ದೂರ ಸಾಗೋಕಿದೆ. ಇನ್ನು ಸಾವಿರಾರು ಹಾಡುಗಳು ನಿಮ್ಮ ಲೇಖನಿಯಿಂದ ಮೂಡಿ ಬರಲಿ. Over to you Nagendra Prasad sir.
ನನ್ನನ್ನು 3 ಸಾರಿ ಸ್ಟೇಜಿಗೆ ಕರೆಸಿದಂಥ ಎಲ್ರಿಗೂ ಧನ್ಯವಾದಗಳು. ರಾಘವೇಂದ್ರ ಚಿತ್ರವಾಣಿಗೆ ನನ್ನ ಧನ್ಯವಾದಗಳು.
ಮುಕುಂದ ಮುರಾರಿ ಸಿನಿಮಾಗೆ ಒಂದು ನೀನೇ ರಾಮ ನೀನೇ ಶ್ಯಾಮ ಅಂತ ಒಂದು ಸಾಂಗ್ ಬರೆದಿದ್ರು ಇವರು. ಸುದೀಪ್ ಅವರು ಕರೆಸಿ 2 ಲಕ್ಷ ರೂಪಾಯಿ ಬೇರೆ ಅವರು ತೊಗೊಂಡಿದ್ರು ಇನಾಮು ಇವರು.
ಹೌದಾ? ನಿನಗೆ ಸೆಂಟ್ರ್ ಆಗಲಿ ಅಂತ ಇಷ್ಟೊತ್ತು ಅಡ್ಡ ಇತ್ತು ಚೇರು. ಈಗಲಾದ್ರೂ ಒಂಚೂರು ಬಣಕಾರ ಮುಖ ಕಾಣಿಸ್ಲಿ. ಇಲ್ಲ, ಬನ್ನಿ ಬನ್ನಿ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರೇ ಮತ್ತು ನನ್ನ ಮಾಧ್ಯಮ ಮಿತ್ರರೇ, ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ಇದು ನನ್ನ ಎರಡನೇ ಪ್ರಶಸ್ತಿ. ಇದು ಈ ಇವತ್ತಿನ ಅವಾರ್ಡ್ ಇದರಲ್ಲಿ ಕೊನೆಯದಾಗಿ ಕೊಟ್ಟಂಥ ಪ್ರಶಸ್ತಿ. ಅವರೇ ನಮ್ಮ ದಿವ್ಯಾ ಅವರು ಹೇಳಿದ್ದು, ಮೊದಲು ಹಾಡು ಬರ್ಸ್ಕೊಳಕ್ ಬಂದ್ಬಿಡ್ತಾರೆ, ಫಸ್ಟ್ ಹಾಡು ಬಂದ್ಬಿಡ್ಬೇಕು, ಪ್ರಶಸ್ತಿ ಕೊನೆಯಲ್ಲೇ ತಗೋಬೇಕು. ಖುಷಿ ಆಯ್ತು ನನಗೆ. ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ಅಂದ ಕೂಡಲೇ ನನಗೆ ಮೊದಲಿಗೆ ನೆನಪಾಗೋದು ಸುಧೀಂದ್ರ ಅವರ ನಗು ಮುಖ ಮತ್ತು ಅವರ ಮಾರ್ಗದರ್ಶನ. ತುಂಬ ನಾನೊಂದು ಇನ್ಸಿಡೆಂಟು ಕಳೆದ ಸಲ ಹೇಳಬೇಕಿತ್ತು, ಈಗ ನೆನಪಾಯ್ತು. ನಲ್ಲ ಸಿನಿಮಾ ಯಶಸ್ವಿ ಆದಮೇಲೆ ಒಂದು ದಿವಸ ನನಗೆ ಫೋನ್ ಮಾಡಿದ್ರು, ಎಲ್ಲಿದ್ದೀರಿ ಅಂತ. ನನ್ನ ಆಫೀಸಲ್ಲಿ ಅವರೇ ರಾಘವೇಂದ್ರ ಚಿತ್ರವಾಣಿ ಅಂದರೆ ಸುಧೀಂದ್ರ ಅವರು ಮತ್ತು ವೆಂಕಟೇಶ್ ಅವರೇ ನಲ್ಲ ಸಿನಿಮಾದ PRO, ನನ್ನ ಮೊದಲ ನಿರ್ದೇಶನ ಸಿನಿಮಾದ PRO. Cinema ಆದಮೇಲೆ ನನಗೊಂದ್ಸಲ ಫೋನ್ ಮಾಡಿದ್ರು, ಮಾತಾಡಬೇಕು ಅಂತ. ಬನ್ನಿ ಸರ್, ಇಲ್ಲ ನಾನು ಎಲ್ಲಿದ್ದೀರಿ ಹೇಳಿ ನಾನು ಬರ್ತೀನಿ ಅಂದೆ. ಇಲ್ಲ ಇಲ್ಲ ನಾನು ನಿಮ್ಮ ಆಫೀಸ್ ನೋಡಬೇಕು ಬರ್ತೀನಿ ಅಂದರು. ಬಂದರು ನನ್ನ ಆಫೀಸ್ಗೆ. ಬಂದು ಒಂದು ಸಿನಿಮಾ ಮಾಡ್ತೀರಾ ಅಂದರು. ಹೇಳಿ ಸರ್, ನಾವೊಂದು ಸಿನಿಮಾ ಮಾಡೋಣ, ನೀವು ನಿರ್ದೇಶನ ಮಾಡಿ. ಚೆನ್ನಾಗಿದೆ, ಒಂದು ಕತೆ ಮಾಡಿ ಫಸ್ಟು. ಸರಿ ಸರ್, ನನ್ನ ತಲೆಯಲ್ಲಿ ಒಂದಿದೆ ಹೇಳ ಅಂದರು. ಹೇಳಿ ಸರ್ ಅಂದೆ. ಟೈಟ್ಲು ಕರಿಗಂಡ ಬಿಳಿ ಹೆಂಡತಿ. ಸೀರಿಯಸ್ ಆಗಿ ನಮಗೆ ಇದು ಒಂಥರ ಏನು ಸರ್ ಫನ್ ಆಗಿದೆ. ಇಲ್ಲ, ಫನ್ ತುಂಬ ತಮಾಷೆ ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ. ಆರ್ಟಿಸ್ಟ್ ಯಾರು ಸರ್? ಕರಿಬಸವಯ್ಯ, ಭಾವನಾ ಅವರಿಬ್ಬರನ್ನ ಕಾಂಬಿನೇಷನ್ ಇಟ್ಟು ಒಂದು ಸಿನಿಮಾ ಮಾಡೋಣ ಅಂತ. ಸರಿ ಸರ್ ಅಂದೆ. ಆಮೇಲೆ ತುಂಬ ದಿವಸಗಳ ನಂತರ ಬೇರೆ ಬೇರೆ ರೀತಿ ಬೆಳವಣಿಗೆಲ್ಲ ಆಗಲಿಲ್ಲ ಯಾವಾಗಲೂ ಈ ಥರದ್ದು. ಆಮೇಲೆ ಅವರು ನಮ್ಮ ಸಿನಿಮಾದ ಪ್ರಮೋಷನಲ್ಲಾಗಲಿ ಪ್ರತಿಯೊಂದರಲ್ಲಿ ಅವರು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಿದ್ದು ಎಲ್ಲವೂ ನೆನಪಾಗುತ್ತೆ. ಇನ್ನು ಈ ಸಿನಿಮಾದ ನನ್ನ ದ್ವಾಪರ ಹಾಡು, ಈ ಹಾಡನ್ನ ಇವತ್ತಿನ ಈ ಚಿತ್ರವಾಣಿ ಪ್ರಶಸ್ತಿಯನ್ನು ಭಾರತದ ಆಚೆಗಿನ ಕನ್ನಡಿಗರೂ ಕೂಡ ಇದನ್ನು ಇಷ್ಟು ದೊಡ್ಡ ಯಶಸ್ಸು ಮಾಡಿದ್ದಕ್ಕೆ ಆ ಎಲ್ಲ ಕನ್ನಡಿಗರಿಗೆ, 6 ಕೋಟಿ ಅಲ್ಲ, ಇಡೀ ಜಗತ್ತಿನ ಮೂಲೆ ಮೂಲೆಯಲ್ಲಿರುವ ಎಲ್ಲ ಕನ್ನಡಿಗರಿಗೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತು ಇವತ್ತು ನನ್ನ ನಿರ್ದೇಶಕರು ಬಂದಿದ್ದಾರೆ, ಶ್ರೀನಿವಾಸರಾಜ್ ಅವ್ರ ಜೊತೆ ಅವ್ರು ಮಾಡಿದ ಎಲ್ಲ ಸಿನಿಮಾದಲ್ಲೂ ಕೆಲಸ ಮಾಡ್ತೀನಿ. ಅವ್ರಿಗೂ ನನಗೊಂದು ಕಾಂಪಿಟೇಷನ್ ಇತ್ತು, ನಾವು ಇಷ್ಟೆಲ್ಲ ಕೆಲಸ ಮಾಡ್ತೀವಿ, ಒಂದು ಹಾಡು ವರ್ಕೌಟ್ ಆಗ್ತಾ ಇಲ್ವಲ್ಲ. ಅಲ್ಲ ಗುರು, ದಂಡುಪಾಳ್ಯ ಸಿನಿಮಾ ಮಾಡ್ಬಿಟ್ಟು ಹಾಡು ವರ್ಕೌಟ್ ಆಗ್ತಾಯಿಲ್ಲ ಅಂದ್ರೆ ನಾನೇನು ಹಿಂಗೆ ಹೇಳ್ತಿದ್ದೆ. ಅದು ಸರಿಯಾಗಿ ಇಂಥದ್ದೊಂದು ಸಿನಿಮಾ ಬಂತು. ದ್ವಾಪರ ಹಾಡು ಅಷ್ಟು ದೊಡ್ಡ ಯಶಸ್ಸಾಯಿತು. ಅರ್ಜುನ್ ಜನ್ಯ ಮತ್ತು ನಮ್ಮ ಡೈರೆಕ್ಟರ್ ಶ್ರೀನಿವಾಸ ರಾಜು ಇಡೀ ಚಿತ್ರತಂಡಕ್ಕೆ ಇದನ್ನು ಈ ಪ್ರಶಸ್ತಿಯ ಹಿರಿಮೆಯು ಅವ್ರಿಗೂ ಕೂಡ ಸಲ್ಲಲಿ ಅಂತ ಬಯಸ್ತೀನಿ. ಇನ್ನು ಹೆಚ್ಚು ಜಾಸ್ತಿ ಮಾತಾಡೋದನ್ನ ಗೊತ್ತಿಲ್ಲ. ರಾಘವೇಂದ್ರ ಚಿತ್ರವಾಣಿ ಇದೆಲ್ಲದ್ರ ನಂತರ ಕಳೆದ ಸಲ ನಾನು ಪ್ರಶಸ್ತಿ ತಗೊಂಡಾಗ ಕೂಡ ನಮ್ಮ ಮೀನಾಕ್ಷಿ ಅಮ್ಮ ಅವರು ಅದೇ ವೇದಿಕೆಯಲ್ಲಿದ್ದರು. ಅವತ್ತು ಕೂಡ ಅವ್ರ ಕೈಲೇ ತಗೋಬೇಕು ಪ್ರಶಸ್ತಿ ಅಂತೇಳಿ ತಗೊಂಡಿದ್ದೆ. ಮತ್ತೆ ರಾಘವೇಂದ್ರ ಚಿತ್ರವಾಣಿ ಪ್ರಶಸ್ತಿ ಇವತ್ತು ಕೂಡ ಅವರ ಕೈಯಿಂದ ತಗೋತಿದ್ದೀನಿ. ಇದು ನಮಗೆ ಹೆಮ್ಮೆ. ಯಾಕೆಂದರೆ ತುಂಬ ಜನ ತುಂಬ ಕಷ್ಟಪಟ್ಟು ಸಿನಿಮಾಗೆ ಬೇರೆ ಬೇರೆ ರೀತಿ ಅಲ್ಲದು, ಗಾಂಧಿನಗರಕ್ಕೆ ಅಲ್ಲದು ಏನೆಲ್ಲ ಕಷ್ಟಪಡ್ತಾರೆ. ನನಗೆ ಬಹಳ ಸುಲಭವಾಗಿ ಸಿಕ್ಕಂಥ ತುತ್ತು ಇದು ಅಂತಲೇ ಹೇಳಬೇಕು. ಎಲ್ಲೋ ಪಾರ್ಕಲ್ಲಿ ಮೂಲೆಯಲ್ಲಿ ಓದ್ಕೊಂಡು ಪುಸ್ತಕಗಳು ಓದ್ಕೊಂಡು ಕೂತಿದ್ದವನ್ನ ಗುರುತಿಸಿ ನನ್ನನ್ನು ಸಿನಿಮಾ ಕರ್ಕೊಂಡ್ಬಂದವರು ಕೆ.ವಿ. ಜಯರಾಮ್ ಅವರು. ಅವ್ರ ಜೊತೆ ಸುಮಾರು 95, 1994, 95 ಇಡೀ ಸಿನಿಮಾ 2000ನೇ ಇಸ್ವಿ ಬಿಡುಗಡೆ ಆಯಿತು ಗಾಜಿನ ಮನೆ. ಆದರೆ ಆ ಸಿನಿಮಾದ ಪ್ರಯಾಣ 5 ವರ್ಷದ ಪ್ರಯಾಣ ಅವ್ರ ಜೊತೆ. ಅವರು ಎಷ್ಟು ನಮಗೆ ನಾಲೆಡ್ಜ್ ಕೊಟ್ಟಿದ್ದಾರೆ. ಅವರು ರಾಜ್ ಕಪೂರ್ ಅವರ ಬಹಳ ದೊಡ್ಡ ಅಭಿಮಾನಿಯಾಗಿದ್ದರು. ಎಡಿಟಿಂಗ್ ಸೆನ್ಸ್ ಆಗಲಿ, ಸಿನಿಮಾ ನಿರ್ದೇಶನದ ಬಗ್ಗೆ ಚರ್ಚೆ, ದಿನವೂ ಚರ್ಚೆ, ಪ್ರತಿನಿತ್ಯ ಚರ್ಚೆ, ಕಾದಂಬರಿಗಳ ಬಗ್ಗೆ ಚರ್ಚೆ ಅಂತ ನಾನು ಯಾವಾಗಲೂ ಹೇಳ್ತೀನಿ ಹೊಸ ನಿರ್ದೇಶಕರಿಗೆ, ಅಂಥ ನಿರ್ದೇಶಕರುಗಳು ನಮ್ಗೆ ಸಿಗೋದಿಲ್ಲ ಅಂತ. ಅನುಭವದಲ್ಲಿ ಮತ್ತು ಓದಿನಲ್ಲಿ ಕೂಡ ಸಾಂಸ್ಕೃತಿಕವಾಗಿ ಅಂದರೆ ಕಾದಂಬರಿಗಳನ್ನು, ಸಾಹಿತ್ಯವನ್ನು ಓದ್ಕೊಂಡಿರುವಂಥ ನಿರ್ದೇಶಕರು ಮತ್ತು ಅನುಭವಿ ನಿರ್ದೇಶಕರು, ಭಾಳ ಚಿಕ್ಕಂದಲ್ಲೇ ಸಿನಿಮಾಗೆ ಬಂದು ಎಡಿಟಿಂಗ್ ಆಗಲಿ ಪ್ರತಿಯೊಂದನ್ನು ಬೇರೆ ಬೇರೆ ಸಿನಿಮಾಗಳನ್ನು ನೋಡ್ತಾ ಹೀಗೆಲ್ಲ ಕಲ್ತಂಥ ನಿರ್ದೇಶಕರುಗಳು ಕಮ್ಮಿ ಅಂತ. ಸೊ ಕೆ.ವಿ. ಜಯರಾಮ್ ಅವ್ರ ಫೋಟೋ ನನ್ನ ಕಚೇರಿಯಲ್ಲಿದೆ. ಪ್ರತಿನಿತ್ಯ ಅವ್ರ ಮುಖ ನೋಡ್ತಾ ಇರ್ತೀವಿ. ಅವ್ರ ನೆನಪು ಮಾಡ್ಕೊಳ್ಳದೆ ಇರೋ ದಿವಸವೇ ಇಲ್ಲ. ಹೀಗೆ ಪ್ರಶಸ್ತಿಗಳು ಸಿಕ್ಕಾಗೆಲ್ಲ ಒಂದ್ಸಲ ಅವ್ರ ನೆನಪಾಗಿ ಆಗುತ್ತೆ. ಯಾಕೆಂದರೆ ಅವರ ಮೊದಲ ಅವ್ರು ನಮ್ಮನ್ನು ಕರ್ಕೊಂಡು ಬಂದು ಬಿಟ್ಟಿದ್ದಕ್ಕೆ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ ಅಂತ ಭಾಳ ಖುಷಿ ಆಗುತ್ತೆ. ಇನ್ನು ಯಾರ್ದಾದ್ರು ಹೆಸರು ಬಿಟ್ಟಿದ್ರೆ ಕ್ಷಮೆ ಇರಲಿ. ವಿಶೇಷವಾಗಿ ನಮ್ಮ ಇಂದ್ರಜಿತ್ ಸರ್ ಮಗ ಈ ಮೊದಲನೇ ಸಿನಿಮಾಗೆ ಇಂಥದ್ದೊಂದು ಪ್ರಶಸ್ತಿ ತೊಗೊಂಡಿರೋದಕ್ಕೆ ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ಕೀರ್ತಿ ಲಭಿಸ್ಲಿ ಅಂತ ಹಾರೈಸ್ತೀನಿ. ನಮ್ಮ ಓಂ ಪ್ರಕಾಶ್ ಸರ್ ಜೊತೆ ಕೂಡ ಕೆಲಸ ಮಾಡಿದ್ದೀನಿ. ಅವ್ರ ಮೊದಲನೇ ಪ್ರಶಸ್ತಿ ಅಂತಂದಿದ್ದು ಆಶ್ಚರ್ಯ ಆದರೂ ಕೂಡ ಅವ್ರಿಗೆ ಇಲ್ಲಿಂದ ಆರಂಭ ಆಗಲಿ. ಅವ್ರು ಇಲ್ಲಿವರೆಗೂ ಮಾಡಿದ ಸಿನಿಮಾಗಳೆಲ್ಲ ಒಂದು ಕಡೆ ಆದರೆ ಇನ್ನು ಮುಂದೆ ಮಾಡುವ ಸಿನಿಮಾಗಳು ಇನ್ನೊಂದು ಎತ್ತರವನ್ನು ತಲುಪಲಿ ಅಂತ ಹಾರೈಸ್ತೀನಿ ಸರ್. ಒಳ್ಳೇದಾಗಲಿ ಸರ್, ಎಲ್ರಿಗೂ ಒಳ್ಳೆ ಪ್ರಶಸ್ತಿ ಪಡೆದಂಥ ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಕ್ಲಾರಿಫಿಕೇಶನು, ಲಾಸ್ಟ್ ಪ್ರಶಸ್ತಿ ಅಂದ್ರಲ್ಲ ನೀವು, ಇದು ಆರ್ಡ್ರ್ ಪ್ರಕಾರನೇ ಕೊಟ್ಕೊಂಡ್ ಬರ್ತಾ ಇದೀವಿ ಸರ್. ಫಸ್ಟ್ ನಮ್ದು ಎರಡಿತ್ತು, ಆಮೇಲೆ ವಿಷ್ಣು ಸರ್ ಬಂದರು.
ಆರ್ಡ್ರಲ್ಲಿ ಲಿರಿಕ್ ರೈಟರ್ ಕೊನೆಗೆ ಬರ್ತಾನೆ ಅಂತ
ಇಲ್ಲ ಹಂಗೆಲ್ಲ, ವಿಷ್ಣು ಸರ್ ಬಂದರು, ಅವರೊಂದು ಅನೌನ್ಸ್ಮೆಂಟ್ ಮಾಡಿದ್ರು. ಆಮೇಲೆ MS Ramaiah ಅವ್ರು ಬಂದರು.
ತಮಾಷೆ ಮಾಡಿದೆ.
ಅದೆಲ್ಲ ಇರಲಿ, ನಮ್ದೊಂದು ಬೇಡಿಕೆ ಇದೆ ಸರ್. ನನ್ನ ಮಗ ಅವತ್ತು ನಿಮ್ಮ ಹತ್ರಕ್ಕೆ ಏನೋ ಕೇಳಿದ್ದ, 2-3 ಸರಿ ಕೇಳಿದ್ದ ಸರ್, ಇನ್ನೂ ನೆರವೇರಿಲ್ಲ ಅದು. ನೀವು ಮರ್ತ್ಬಿಟ್ರೆ ಹೆಂಗೆ ಸರ್? ನಮ್ಮ ಕಂಪ್ನಿಗೆ ಒಂದು ಸಾಂಗ್ ಬರ್ಕೊಡಿ ಅಂತ ಕೇಳಿದ್ರು. ಅವತ್ತೇ ಕೇಳಿದ್ದ, ಆಯ್ತಾ, ಈ ವರ್ಷ ನೆರವೇರಿಸ್ಕೊಡಿ, 50ನೇ ವರ್ಷಕ್ಕೆ ಅದನ್ನೇ ಹಾಕೋಣ ಸರ್. ಯಾಕೆ ನೆಕ್ಸ್ಟ್ ಇಯರ್ಸ್ಗೆ ಸಂಸ್ಥೆಗೆ 50 ವರ್ಷ ಆಗುತ್ತೆ, ಪ್ರಶಸ್ತಿಗೆ 25 ವರ್ಷ ಆಗುತ್ತೆ.
ಗಿಫ್ಟ್ನ ಕೇಳಿ ತಗೋಬಾರದು.
ಇಲ್ಲ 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 ಇಲ್ಲ, ಈ ಗಿಫ್ಟ್ ಎಲ್ಲ ಇದು ಬೇಡಿಕೆ ಎಷ್ಟು ದಿವಸದಿಂದ ಇಟ್ಟಿದ್ದೀವಿ, ನೆರವೇರಿಲ್ಲ ಅಂತ ಹೇಳ್ತಿರೋದು ಅಷ್ಟೇ.
ನಾನು ಗಿಫ್ಟ್ ಕೊಡಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದೆ.
ಆಯ್ತು ಆಯ್ತು, thank you sir, thank you, thank you, thank you.
ಒಳ್ಳೇದಾಗಲಿ sir, ಒಳ್ಳೇದು.
ಲವ್ಲಿ ಮಾತಿನ ಮಲ್ಲ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವ್ರಿಗೆ ಧನ್ಯವಾದಗಳು ಎಂದೆನ್ನುತ್ತಾ ಈಗ.